ಎಲ್ಲಿಗೆ ಪ್ರಯಾಣ ಅಂತಂದ್ರೆ
ಬರ್ತದೆ ಅಂತ ಛತ್ರಿ ಎಲ್ಲ ತಗೊಂಡು
ಅದೇನು
ಹಾಕೊಂಡು ಕೂಡ ತಿನ್ಬಹುದು ಬೆಳಿಗ್ಗೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ ಸಂಜೆ ಮೇಲೆ ನಾನು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಕೂತ್ಕೊಂಡು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. 2 ದಿನದ ಬಟ್ಟೆ ಇತ್ತು. ಇತ್ತೀಚೆಗೆ ಒಂದು 3-4 ದಿನ ಆಯ್ತು, ಪ್ರತಿದಿನ ಮಳೆ ಬರ್ತಾ ಇರೋದ್ರಿಂದ ಬಟ್ಟೆ ಕೂಡ ಸರಿಯಾಗಿ ಆರ್ತಾ ಇಲ್ಲ.
ಸಂಜೆ ಸುಮಾರು 6:20. ಎಲ್ಲಿಗೆ ಪ್ರಯಾಣ ಅಂತಂದ್ರೆ ಅಳವೆಕೋಡಿಗೆ, ಕುಮಟಾ ಹತ್ತತ್ರ ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಂಡ್ ಬರುವ ಅಂತ. ನಮ್ಮನೆಯವ್ರು ಒಬ್ಬರೇ ಹೊರಟಿದ್ರು. ನನಗೂ ಕೂಡ ಮನೆಯಲ್ಲಿ ಕೂತು ಕೂತು ಬೇಜಾರು ಬರ್ತಾ ಇತ್ತು. ಬರ್ತೀಯಾ ಅಂತ ಕೇಳಿದ್ರು. ಹ್ಞೂ ಬರ್ತೀನಿ ಅಂತ ಹೇಳ್ದೆ. ಸಂಜೆ ಏನ್ ಮನೆಯಲ್ಲಿ ನನ್ಗೆ ಕೆಲಸ ಇರಲಿಲ್ಲ, ಹಾಗಾಗಿ ನಾನು ಕೂಡ ಹೊರಟಿದ್ದೀನಿ. ನಿನ್ನೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡ್ಕೊಂಡಿದ್ದಷ್ಟೇನೆ. ನಿನ್ನೆಲ್ಲ ಮಳೆ ಇತ್ತು, ಇಷ್ಟೊತ್ತಿಗೆಲ್ಲ ತುಂಬಾ ಜೋರು ಮಳೆ ಇತ್ತು. ಇವತ್ತು ಬೆಳಿಗ್ಗೆಯಿಂದ ಮಳೆ ಇಲ್ಲ, ಹೇಳೋದಕ್ಕಾಗೋದಿಲ್ಲ. ರಾತ್ರಿ ಚೆನ್ನಾಗಿ ಬಂದ್ರೂ ಬಂತು. ನಮ್ಮ ಮನೆಯಲ್ಲಿ ಸಾನು ಪಾಪು ಇಲ್ಲ ಅನ್ನೋದು ಬೇಜಾರು.
ಅವನಿದ್ದಿದ್ರು ಒಳ್ಳೆ ಟೈಮ್ ಪಾಸ್ ಆಗ್ತಿತ್ತಲ್ಲ.
ಹಾ, ಪಾಪು ಇದ್ರೆ ಒಳ್ಳೆ ಟೈಮ್ ಪಾಸ್ ಆಗ್ತಿತ್ತು. ಇತ್ತೀಚೆಗೆ ಏನ್ ಅನ್ಕೊಂಡ್ರು ಅನ್ಕೊಂಡಿದಂತಹ ಕೆಲಸ ಆಗ್ತಾ ಇಲ್ಲ. ಏನೋ ಒಂಥರ ಬೇಜಾರು ಮನ್ಸಿಗೆಲ್ಲ. ಇಲ್ಲೇನಾಗುತ್ತೆ, ಮಾರುತಿ ಸುಜುಕಿ ಹೊಸ ಹೊಸದಾಗೆಲ್ಲ ಏನೇನು.
ಶೋರೂಮ್ ಎಲ್ಲ ರಾಶಿ ಅಲ್ಲ.
ಹಾ, ಈ ರೂಟಲ್ಲಿ ಶೋರೂಮ್ ಎಲ್ಲ ಜಾಸ್ತಿ ಇದೆ. ಹೊಸ್ದಾಗ ಹೊಸ್ದಾಗ ರೆಡಿ ಇದೆ.
ನಾವಿವಾಗ ಬಡಗಣಿ ನದಿ ಹತ್ರ ಇದ್ವಿ. ಹಾಗೇನೆ ಇದ್ ಬಂದು ಟೋಲ್ ಗೇಟು, ಹೊಳೆಗದ್ದೆ ಟೋಲ್ ಗೇಟು. ಇಲ್ಲಿ ಲೋಕಲ್ ಅವರಿಗೆ ಫ್ರೀ ಇರತ್ತೆ, ಹೊರಗಡೆ ಅವರು ಚಾರ್ಜ್ ಕೊಟ್ಟು ಆ ಕಡೆ ಹೋಗ್ಬೇಕಾಗ್ತದೆ. ಹಾಗೆ ಇಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಅಂತೂನು ಟೋಲ್ ಗೇಟ್ ದಾಟಿದ್ದಾಯ್ತು. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾವ್ ಅನ್ಕೊಂಡ್ವಿ ನಮ್ಗೆ ಮಳೆ ಸಿಗತ್ತೆ ಅಂತ. ನೋಡಿದ್ರೆ ಹೋಗಿ ಬರುವಷ್ಟ್ರಲ್ಲಿ ಸ್ವಲ್ಪ ಕೂಡ ಮಳೆ ಬಂದೇ ಇಲ್ಲ. ವಾತಾವರಣ ಮಾತ್ರ ಮಳೆ ಬರೋ ಹಾಗಿತ್ತು. ಸೂರ್ಯ ಮುಳುಗ್ತಾ ಇರುವಂತಹ ದೃಶ್ಯ ಕೂಡ ನೋಡ್ಬಹುದು. ಆದ್ರೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಹಕ್ಕಿಗಳೆಲ್ಲ ಸಲಾಗಿ ಹೋಗ್ತಾ ಇತ್ತು. ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ದೆ, ಯಾಕೋ ಸರಿಯಾಗಿ ಬಂದೇ ಇಲ್ಲ ಅದು. ಇವಾಗ ನಾವು ಗ್ಯಾಸ್ ಬಂಕ್ ಹತ್ರ ಇದೀವಿ. ಪ್ರತಿ ಬಾರಿ ಗ್ಯಾಸ್ ಬಂಕಿಗೆ ಹೋಗುವಾಗ್ಲೂನು ನಾವು ಮಾತಾಡ್ಕೊಳ್ತೀವಿ ಏನಂತಂದ್ರೆ, ಹೊನ್ನಾವರದಲ್ಲೇ ಒಂದು ಗ್ಯಾಸ್ ಬಂಕ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಲ್ವಾ ಅಂತ. ಹಾಗೆ ಬಂದ್ಬಿಟ್ಟು ಗಾಡಿಗೆ ಗ್ಯಾಸ್ ಅನ್ನ ಹಾಕ್ಸ್ಕೊಂಡ್ವಿ, ಟ್ಯಾಂಕ್ ಫುಲ್ ಮಾಡಿಸ್ಕೊಂಡಿದ್ದಾಯ್ತು. ಇಲ್ಲಿಂದ ಸೀದಾ ಇವಾಗ ಹೊರಡ್ತಾ ಇದೀವಿ.
ಗ್ಯಾಸ್ ಫಿಲ್ ಮಾಡ್ತಾ ಇದ್ದೀವಿ.
ಹಾಂ, ಮಳೆ ಬರ್ತದೆ ಅಂತ ಛತ್ರಿ ಎಲ್ಲ ತಗೊಂಡ್ಬಂದ್ರು.
ಅದೇನು
ಅದು ಗ್ಯಾಸ್ ಹಾಕಿದ್ರು.
ಛತ್ರಿ ತಂದಿದ್ನ ರೀ?
ಆದ್ರೆ ಮಳೆ, ಛತ್ರಿ ತಂದಿದ್ದೇವೆ, ಆದ್ರೆ ಮಳೆನೇ ಬರಲಿಲ್ಲ ಅಲ್ಲ. ತುಂಬ ಸೆಕೆ. ಐಸ್ ಕ್ರೀಮ್ ತಿನ್ನುವ ಆಸೆ ಆಗ್ತದೆ ಈಗ.
ವಿಪರೀತ ಶೆಕೆ ಅಲ್ಲ.
ಹೌದು.
ಹಾಗೆ ಬರುವಾಗ ನಾನಿಲ್ಲಿ ಒಂದು ಅಂಗಡಿನಲ್ಲಿ ಶೇಂಗಾ ನೋಡ್ದೆ. ಇದ್ ಬಂದು ಈ ಅಳವೆಕೋಡಿ ಗದ್ದೆನಲ್ಲಿ ಬೆಳೆಯುವಂತಹ ಶೇಂಗಾ, ಟೇಸ್ಟಿ ಆಗಿರ್ತದೆ. 1 ಕೆಜಿ ತಗೊಳ್ವಾ ಅಂತ ಹೋಗಿದ್ದೆ ನಾನು. 2 ಕೆಜಿ ಪ್ಯಾಕೆಟ್ ಎಲ್ಲ ಇಲ್ಲಿ ಇಟ್ಟಿದ್ರು. ನನ್ಗೆ 85 ರುಪೀಸ್ ಹಾಕೊಡ್ತೀನಿ ತಗೊಳ್ರಿ 2 ಕೆಜಿ ಅಂತ ಹೇಳಿದ್ರು. ನಾನು ಇದುವರೆಗೂ ತಂದಿರ್ಲಿಲ್ಲ, ಅಂದ್ರೆ ಈ ಕಡೆ ರೂಟಲ್ಲಿ ಯಾವತ್ತೂ ಕೂಡ ನಾನು ಈ ತರ ತಂದಿರ್ಲಿಲ್ಲ ಹಸಿ ಶೇಂಗಾನ. ಹಾಗಾಗಿ 1 ಕೆಜಿ ತಗೊಂಡೆ. 85 ರುಪೀಸ್ ಹಾಕೊಟ್ರು, ಚೆನ್ನಾಗಿತ್ತು. ನನ್ಗೆ ಆಮೇಲೆ 2 ಕೆಜಿ ತಗೊಳ್ಬೇಕಾಗಿತ್ತು ಅಂತ ಅನ್ಸ್ತು. ಹುರ್ದು ಎಲ್ಲ ತಿನ್ಬಹುದಲ್ವಾ, ಮತ್ತೆ ನೆನೆ ಹಾಕೊಂಡು ಕೂಡ ತಿನ್ಬಹುದು ಬೆಳಿಗ್ಗೆ ಟೈಮ್ ಎಲ್ಲಾನು. ಇಲ್ಲಿ ಸ್ವಲ್ಪ ಕಡಿಮೆ ಕೊಡ್ತಾರೆ, ಅಂಗಡಿನಲ್ಲಿ ಇದಕ್ಕಿಂತ ಜಾಸ್ತಿ ಇರಬಹುದು ರೇಟು. ಹಸಿ ಶೇಂಗಾ ಅಂತಂದ್ರೆ ಇದು ಒಣಗ್ಸಿರುವಂತದ್ದು, ಹುರಿಯೋದಕ್ಕೆಲ್ಲ ಬರತ್ತೆ ಅಷ್ಟೇನೆ, ಬೇಯಿಸೋದಕ್ ಬರೋದಿಲ್ಲ.
ತಗೊಂಡೆ. ಎಷ್ಟು ಕೆಜಿಗೆ?
85.
ಹಾಂ, ಹೋಗುವ.
ಹೋದದ್ದೇ ಕೇಳಿದ್ರು, ಒಣಸ್ಬೇಕಾ?
ನಿನ್ನಿಷ್ಟ. ಚಲೋದಲ್ಲ? ಇಲ್ಲೊಂದೆರಡು ಕೊಡು. ಹಸಿ ಶೇಂಗಾ ಅದು.
ಹೊಟ್ಟೆ ಕಣ್ಣಾಗುತ್ತೆ ಅಣ್ಣ, ಕಣ್ಣಾಗ್ಬಿಡ್ತದೆ.
ತಿನ್ನೋಕಾಯ್ತಲ್ಲ. ಹಸಿ ಶೇಂಗಾ ಮಸ್ತ್ ಅದ.
85 ಆಗಿ.
ತಗೋ.
ಹಾಗೆ ಇಲ್ಲಿಂದ ಹೊರಟ್ವಿ. ಎಲ್ಲಾದ್ರೂ ಐಸ್ ಕ್ರೀಮ್ ಅಂಗಡಿ ಸಿಗ್ತದಾ ಅಂತ ನೋಡ್ತಾ ಬಂದ್ವಿ. ಎಲ್ಲಾ ಕಡೆ ಇತ್ತು, ಸ್ವಲ್ಪ ಲೋಕಲ್ ಆಗಿತ್ತು, ಹಾಗಾಗಿ ತಗೊಳ್ಳಿಲ್ಲ. ಇಲ್ಲಿ ಒಂದ್ ಕಡೆ ಹಂಗ್ಯೋ ಐಸ್ ಕ್ರೀಮ್ ಅಂತ ಬೋರ್ಡ್ ಹಾಕಿದ್ರು ಅಂತ ಇಲ್ಲಿ ಗಾಡಿನ ನಿಲ್ಸಿದ್ವಿ. ನೋಡಿದ್ರೆ ಕೈನಲ್ಲಿ ತಗೊಂಡ್ರೆ ಅದು ಹಂಗ್ಯೋ ಐಸ್ ಕ್ರೀಮ್ ಆಗಿರ್ಲಿಲ್ಲ, ಲೋಕಲ್ಲೇ ಆಗಿತ್ತು, ಬೋರ್ಡ್ ಮಾತ್ರ ಆಗಿತ್ತು. ನನ್ಗೆ ಬೇಜಾರಾಯ್ತು ಆಮೇಲೆ.
ಸಿಕ್ಕು.
ಇದು ಹಂಗ್ಯೋ ಅಲ್ಲ, ಕರ್ಕೊಂಡು ನಂತರ ಬಿಡ್ತಾರೆ.
ಹ್ಞೂ. ಅಯ್ಯ ನೀನು ಈಗೆಂತ ಮಾಡ್ತೆ?
ಎಂತ
ತಿನ್ನುದೇ ಎಂತ ಹುಡ್ಕೋದಲ್ಲ.
ಆದಿತ್ಯ ಅಂತ ಇದೆ.
ಹ್ಞೂ.
ಮತ್ತೆ ಹಂಗೆ ಒಂದು ಬೋರ್ಡ್ ಹಾಕಾರ ಅವರು.
ಹೌದಿಲ್ಲ.
ಕೋನ್ ಐಸ್ ಕ್ರೀಮ್ ತಗೊಂಡಿದ್ದೆ, ಸ್ವಲ್ಪ ಸ್ವಲ್ಪ ತಿಂದಿದ್ದಾಯ್ತು. ಹಾಗೇನೆ ಅಲ್ಲಿಂದ ಸೀದಾ ನಾವು ಹೊರಟ್ವಿ. ಇದ್ ಬಂದು ಹೊಳೆಗದ್ದೆ ಟೋಲ್ ಗೇಟ್. ರಿಟರ್ನ್ ಬರ್ತಾ ಮತ್ತೆ ತೋರಿಸ್ತಾ ಇದ್ದೀನಿ. ಇವಾಗ ಬರುವಾಗ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ತುಂಬಾ ಗಾಡಿಗಳಿತ್ತು ಹಾಗಾಗಿ.
ಐಸ್ ಕ್ರೀಮ್ ಎಲ್ಲ ತಿಂದು ಹೊರಡ್ತಾ ಇದ್ದೀವಿ.
ಸಂಜೆ ಪ್ರಯಾಣ ಚಂದ ಅಲ್ಲ?
ಹ್ಞೂ.
ಇದೇನಿಲ್ಲಿ ಈ ತರ ರಶ್?
ಏನೋ ಫಂಕ್ಷನ್ ಇರ್ಬೋದು.
ಎಲ್ಲಿ ನೋಡಿದ್ರು ಗಾಡಿ, ಏನೋ ಫಂಕ್ಷನ್.
ಹ್ಞೂ.
ARMಗೆ ಹೋಗಿ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಇದೆ. ಇವಾಗ ARM ಕಡೆ ಐಸ್ ಕ್ರೀಮ್ ತಿಂದಿದ್ದಾಯ್ತು. ತುಂಬಾ ದಿನ ಆಗಿತ್ತು ಐಸ್ ಕ್ರೀಮ್ ತಿಂದೇನೆ. ಆದ್ರೂ ನಾನು ತರೋದಕ್ಕೆ ಹೋಗಿದ್ದೆ ಒಂದು ಐಸ್ ಕ್ರೀಮ್, ಅಲ್ಲಿ ಇದ್ದಿದ್ದೇ ಬೇರೆ.
ಹ್ಞೂ.
ನಾನು ಹಂಗೆ ಅಂತ ಹೋಗಿದ್ದಾಗಿತ್ತು, ಯಾವುದೋ ಬೇರೆ ಲೋಕಲ್ ಆಗಿತ್ತು. ದುಡ್ಡು ಕೊಟ್ಟಿದ್ದೀನಲ್ಲ ಅಂತ ತಿಂದೆ ನಾನು ಅರ್ಧ. ನಾನು ಐಸ್ ಕ್ರೀಮಲ್ಲಿ
ಜಾತ್ರೆ ಪೇಟೆಯಲ್ಲಿ ಸಿಗುವ ಐಸ್ ಕ್ರೀಮ್ ಆಗಿತ್ತು.
ಈ ಅರುಣ್ ಐಸ್ ಕ್ರೀಮು ತುಂಬಾ ಚೆನ್ನಾಗಿರ್ತದೆ. ಬಿಟ್ರೆ ಹಂಗ್ಯೋ ಎರಡೇ ತಿನ್.
ಹ್ಞೂ. ಎರಡೇ ಬ್ರ್ಯಾಂಡ್ ತಿನ್ನೋದು ನಾವು, ಅದು ಬಿಟ್ಟು ಮೂರನೇ ಬ್ರ್ಯಾಂಡ್ ತಿಂದರೆ ಅಷ್ಟು ಇಷ್ಟ ಆಗೋದಿಲ್ಲ.
ಇಷ್ಟ ಆಗೋದಿಲ್ಲ, ಅಷ್ಟು ರುಚಿ ಇರ್ಲಿಲ್ಲಲ್ಲ.
ಹ್ಞೂ.
ಇದು ಹೊಳೆಗದ್ದೆನಾ ರೀ?
ಅಲ್ಲ ಇಲ್ಲ, ಕರ್ಕಿ.
ಕರ್ಕಿ.
ಇವಾಗ ನಾವು ಹೊನ್ನಾವರದಲ್ಲಿದ್ದೀವಿ. ನಮ್ಮನೆಯವರು ATM ಹೋಗ್ಬೇಕು ಅಂತ ಹೇಳಿದ್ರು. ಸರಿ ಅಂತ ಮೊದ್ಲಿಗೆ ATM ಕಡೆ ಬಂದ್ವಿ. ಅರ್ಬನ್ ಬ್ಯಾಂಕ್ ಕೆಳಗಡೆ ಒಂದು ATM ಇದೆ. ಇದ್ ನೋಡಿದ್ರೆ ವರ್ಕ್ ಆಗ್ತಾ ಇರ್ಲಿಲ್ಲ. ಇವ್ರೇನು ಹೋದವರು ಬರ್ತಾನೆ ಇಲ್ಲ ಎಷ್ಟೊತ್ತಾದ್ರೂನು ಅಂತ ನಾನ್ ಅನ್ಕೊಂಡೆ. ನೋಡಿದ್ರೆ ವರ್ಕ್ ಆಗ್ತಾ ಇರ್ಲಿಲ್ವಂತೆ. ಆಮೇಲೆ ಇನ್ನ ಒಂದು ATMಗೆ ಹೋಗ್ಬಿಟ್ಟು ಅಮೌಂಟ್ ತಗೊಂಡ್ ಬಂದ್ರು. ಅಲ್ಲಿವರೆಗೂನು ನಾನ್ ಕಾರಲ್ಲೇ ಕೂತ್ಕೊಂಡಿದ್ದೆ.
ಎಷ್ಟೊತ್ತಾಯ್ತು ರೀ?
ಹ್ಞೂ.
ಇಲ್ಲಿ ಹೋಗಿ ಅಲ್ಲಿ ಹೋಗಿ.
ಅಲ್ಲಿ ಹೋಗಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಬಂದೆ.
ATM ಸರಿಲ್ಲ ಆಗಿತ್ತು ಅರ್ಬನ್ ಬ್ಯಾಂಕ್.
ಹ್ಞೂ.
ಸರಿ, ಕರೆಂಟೇ ತೆಗ್ದ್ರು ರೀ.
ಹ್ಞೂ.
15 ನಿಮಿಷ ಇಲ್ಲೇ ಆಯ್ತು ನಮಗೆ ಅಲ್ಲ.
ಹ್ಞೂ.
ಈಗ ಸೀದಾ ARM ಹೂವು ತಗೊಳ್ಬೇಕು ನಾಳೆ ಗುರುವಾರ ಪೂಜೆಗೆ.
ಯಾರು? ಹ್ಞೂ.
ಹೇಗೋ ಹೊರಗಡೆ ಬರೋದು ಬಂದಿದ್ದೆ ಅಲ್ವಾ, ARM ಅಲ್ಲಿ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಇತ್ತು, ಹಾಗಾಗಿ ಬಂದಿದ್ದೀನಿ. ಇಲ್ಲಿ ಪಾತ್ರೆ ತಿಕ್ಕೋ ಸ್ಕ್ರಬ್ಬರ್ ನೋಡ್ತಾ ಇದ್ದೆ, ಗ್ರೀನ್ ಕಲರ್ದು. ಆಮೇಲೆ ಕೊನೆನಲ್ಲಿ ಸಿಕ್ತು ನನ್ಗೆ. ಈ ಸ್ಪೈಸಸ್ ಎಲ್ಲ ತುಂಬಾ ಚೆನ್ನಾಗಿ ಸಿಗತ್ತೆ ARM ಅಲ್ಲಿ. ಹಾಗೇನೆ ಜೀರಿಗೆ ಎಲ್ಲ ತಗೊಂಡಿದ್ದಾಯ್ತು. ಇನ್ನ ನನ್ಗೆ ಅಕ್ಕಿ ಬೇಕಾಗಿತ್ತು, ಬಾಸುಮತಿ ರೈಸು 1 kg ತಗೊಂಡೆ. ಬಾಸುಮತಿ ರೈಸ್ ಅಲ್ಲಿ ಬಿರಿಯಾನಿ ಎಲ್ಲ ಮಾಡಿದ್ರೆ ಮಾತ್ರ ನನ್ಗೆ ಇಷ್ಟ ಆಗೋದು. ಹಾಗೆ ರೈಸ್ ಸಾಂಬಾರೆಲ್ಲ ಮಾಡ್ಕೊಂಡು ಊಟ ಮಾಡೋದಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಯಾವತ್ತಾದ್ರೂ ಬಿರಿಯಾನಿ ಎಲ್ಲ ಮಾಡ್ಬಹುದಲ್ವಾ ಅಂತ 1 kg ತಗೊಂಡ್ ಬಂದಿದ್ದೀನಿ. ಹಾಗೆ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಆಯ್ತು. ವಿಮ್ ಜೆಲ್ ಎಲ್ಲ ಬೇಕಾಗಿತ್ತು, ಈ ಸೋಪ್ ಎಲ್ಲ ಬೇಕಾಗಿತ್ತು, ಸೋಪ್ ಎಲ್ಲ ತಗೊಂಡಿದ್ದಾಯ್ತು. ಬೆಲ್ಲ ಕೂಡ ಬೇಕಾಗಿತ್ತು. ನಾನು ಯಾರಮ್ಗೆ ಹೋದಾಗ ಒಂದು ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಈ ತರ ಬೆಲ್ಲ ತರ್ತೀನಿ. ಎಲ್ಲಾದ್ರೂ ಅಪರೂಪಕ್ಕೆ ದೋಸೆ ಜೊತೆ ಹಾಕೊಂಡು ತಿನ್ಬಹುದಲ್ವಾ ಅಂತರ. ಹಾಗೆ ಒಂದು ಬಿಸ್ಕೆಟ್ ಕೂಡ ತಗೊಂಡೆ. ಸ್ಕ್ರಬ್ಬರು ಇಲ್ಲಿ ಸಿಕ್ತು ನನ್ಗೆ. ಇನ್ನ ತುಂಬಾ ದಿನದಿಂದ ನನ್ಗೆ ಸಂತೂರ್ ಸೋಪ್ ತರ್ಬೇಕು ಅಂತ ಮನೆಗೆ ಅಂತ ಅನ್ಸ್ತಾ ಇತ್ತು. ಹಾಗೆ ಒಂದು ಸಂತೂರ್ ಸೋಪ್ ಕೂಡ ತಗೊಂಡಿದ್ದಾಯ್ತು. ಅಂತೂ ಇಲ್ಲಿ ಒಂದು 400 ರುಪೀಸ್ ವರೆಗೂನು ಬಿಲ್ಲಿಂಗ್ ಆಯ್ತು. ಇನ್ನ ಸ್ಪೈಸಸ್ ಎಲ್ಲ ನೋಡ್ತಾ ಇದ್ದೆ, ಈ ಪೌಡರ್ ಎಲ್ಲಾನು, ಈ ಬಿರಿಯಾನಿ ಮಸಾಲ ಎಲ್ಲ ನೋಡ್ತಾ ಇದ್ದೆ, ತಗೊಂಡಿದ್ದಾಯ್ತು. ಹಾಗೆ ಇಲ್ಲಿ ಚಿಪ್ಸ್ ಎಲ್ಲ ನೋಡ್ದೆ, ಸ್ವಲ್ಪ ಕಾಸ್ಟ್ಲಿ ಅಂತ ನನ್ಗನ್ಸ್ತು, ಹಾಗಾಗಿ ತಗೊಳ್ಳಿಲ್ಲ. ಬೇಕರಿನಲ್ಲಿ ತಗೊಳ್ಬಹುದು ಅಂತ ಅಲ್ಲಿಂದ ನಾನು ರಿಟರ್ನ್ ಬಂದೆ. ಬೇಕರಿಗೆ ಹೋಗ್ಬೇಕಿತ್ತು. ನಾಳೆ ನಮ್ಮ ಮನೆಯವರು ತರ್ತೀನಿ ಏನಾದ್ರೂ ನಿನ್ಗೆ ಸ್ನಾಕ್ಸ್ ಬೇಕು ಅಂತಂದ್ರೆ ಅಂತ ಹೇಳಿದ್ರು. ಏನಕ್ಕೆ ಅಂತಂದ್ರೆ ರಾತ್ರಿ ಬೇರೆ ಆಗಿತ್ತು, ಹಾಗಾಗಿ. ಹಾಗೆ ನಾಳೆ ಪೂಜೆಗೆ ಹೂವ ಎಲ್ಲ ತಗೊಂಡು ಮನೆಗ್ ಬಂದಿದ್ದಾಯ್ತು. ನಾನು ಕವರ್ ಹುಡುಕ್ತಾ ಇದ್ದೀನಿ, ಏನಕ್ಕೆ ಅಂತಂದ್ರೆ ಶೇಂಗಾ ಹಾಕೊಟ್ಟಿದ್ರಲ್ವಾ, ಕವರು ಸ್ವಲ್ಪ ಒಡೆದು ಹೋಗ್ಬಿಟ್ಟಿತ್ತು. ಹಾಗಾಗಿ ಇನ್ನ ಒಂದು ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ ಕಟ್ಬಿಟ್ಟಿಡುವ ಅಂತ ಇನ್ನ ಒಂದ್ ಕವರ್ಗೆ ಹಾಕ್ಬಿಟ್ಟು ಕಟ್ಬಿಟ್ಟಿಟ್ಟಿದ್ದಾಯ್ತು. ಹಾಗೆ ತಂದಿರುವಂತಹ ಚಿಕ್ಕ ಪುಟ್ಟ ವಸ್ತುಗಳನ್ನೆಲ್ಲ ಜೋಡಿಸ್ಕೊಂಡಿದ್ದಾಯ್ತು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.